ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ 29ನೇ ದಿನ, 2025ನೇ ವರ್ಷದ 10ನೇ ತಿಂಗಳು. ನಾನು ಸಂಜೆ ಪಶ್ಚಿಮ ಬಂಗಾಳ ರಾಜ್ಯದ ಹೌರಾ ಸೇತುವೆಯ ಮಿನುಗುವ ದೀಪಗಳಲ್ಲಿ ಸೇರಿಕೊಂಡೆ. ಅವರು ಬೈಬಲ್ನ ತಮ್ಮ ಒಂದು ವಚನದ ಕುರಿತು ಮಾತನಾಡಿದರು. ಕೀರ್ತನೆಗಳು ಅಧ್ಯಾಯ 118 ವಚನ ಸಂಖ್ಯೆ 5ರಲ್ಲಿ ಅವರು ಹೇಳಿದರು, ನಾನು ಸಂಕಷ್ಟದಲ್ಲಿ ದೇವರನ್ನು ಕರೆದಿದ್ದೇನೆ, ದೇವರು ನನ್ನ ಮಾತನ್ನು ಕೇಳಿದನು ಮತ್ತು ನನ್ನನ್ನು ವಿಶಾಲವಾದ ಸ್ಥಳಕ್ಕೆ ಕರೆತಂದನು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.